ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಮೈಸೂರು ವಿಶ್ವವಿದ್ಯಾಲಯದ ಆಹಾರ ವಿಜ್ಞಾನ ಮತ್ತು ಪೌಷ್ಟಿಕಾಂಶ ಅಧ್ಯಯನ ವಿಭಾಗ, ಮಾನಸಗಂಗೋತ್ರಿ ಮೈಸೂರು, ಮಾನವ ಅಭಿವೃದ್ಧಿ ಮತ್ತು ಕಲ್ಯಾಣ ಸಂಘ ಮತ್ತು ಭಾರತೀಯ ಗೃಹ ವಿಜ್ಞಾನ ಸಂಘ ಮೈಸೂರು ಪ್ರಾದೇಶಿಕ ಅಧ್ಯಾಯದ ಆಶ್ರಯದಲ್ಲಿ ಹದಿಹರೆಯದವರಲ್ಲಿ ಅಪಾಯಗಳು ಮತ್ತು ಸ್ಥಿತಿಸ್ಥಾಪಕತ್ವದ ಅಡ್ಡಹಾದಿಯಲ್ಲಿ ಜೀವನ ಕೌಶಲ್ಯಗಳು ಎಂಬ ವಿಷಯದ ಕುರಿತು ಪ್ರೌಢಶಾಲಾ ವಿದ್ಯಾರ್ಥಿಗಳಿಗಾಗಿ ಒಂದು ದಿನದ ಕಾರ್ಯಾಗಾರವನ್ನು ಆಯೋಜಿಸಲಾಗಿತ್ತು. ಹದಿಹರೆಯ ಬಾಲ್ಯದಿಂದ ಪ್ರೌಢಾವಸ್ಥೆಗೆ ಪರಿವರ್ತನೆಯ ಹಂತವಾಗಿದ್ದು, ಇದು ತ್ವರಿತ ದೈಹಿಕ, ಭಾವನಾತ್ಮಕ ಮತ್ತು ಮಾನಸಿಕ ಬೆಳವಣಿಗೆಯಿಂದ ಗುರುತಿಸಲ್ಪಟ್ಟಿದೆ. ಇಂದಿನ ಜಗತ್ತಿನಲ್ಲಿ ಹದಿಹರೆಯದವರು ವಿಕಸನಗೊಳ್ಳುತ್ತಿರುವ ಸಾಮಾಜಿಕ ರೂಢಿಗಳು, ಡಿಜಿಟಲ್ ಪ್ರಭಾವಗಳು, ಶೈಕ್ಷಣಿಕ ಒತ್ತಡಗಳು ಮತ್ತು ಬದಲಾಗುತ್ತಿರುವ ಕೌಟುಂಬಿಕ ಚಲನಶೀಲತೆಯಿಂದ ರೂಪುಗೊಂಡ ಸಂಕೀರ್ಣ ಭೂದೃಶ್ಯವನ್ನು ಅನುಸರಿಸುತ್ತಾರೆ. ಹದಿಹರೆಯದವರು ಹಲವಾರು ಅಪಾಯಗಳನ್ನು ಎದುರಿಸುತ್ತಾರೆ. ಅವುಗಳಲ್ಲಿ ಆತಂಕ, ಆಕ್ರಮಣಶೀಲತೆ, ಖಿನ್ನತೆ, ಒತ್ತಡ, ಅತಿಯಾಗಿ ತಿನ್ನುವುದು ಮುಂತಾದ ಮಾನಸಿಕ ಆರೋಗ್ಯ ಸಮಸ್ಯೆಗಳು ಹೆಚ್ಚಾಗಿ ಕಂಡುಬರುತ್ತವೆ. ಇವು ಶೈಕ್ಷಣಿಕ ಒತ್ತಡ, ಸಾಮಾಜಿಕ ನಿರೀಕ್ಷೆಗಳು ಮತ್ತು ಸಾಮಾಜಿಕ ಮಾಧ್ಯಮಗಳ ನಿರಂತರವಾಗಿ ಒಡ್ಡಿಕೊಳ್ಳುವುದರಿಂದ ಉಂಟಾಗುತ್ತದೆ. ಡಿಜಿಟಲ್ ಪ್ರಪಂಚವು ಸೈಬರ್ ಬುಲ್ಲಿಂಗ್, ಆನ್ಲೈನ್ ವ್ಯಸನ, ಅತಿಯಾಗಿ ನೋಡುವುದು ಮತ್ತು ಹಾನಿಕಾರಕ ವಿಷಯಗಳಿಗೆ ಒಡ್ಡಿಕೊಳ್ಳುವಂತಹ ಹೆಚ್ಚುವರಿ ಬೆದರಿಕೆಗಳನ್ನು ತರುತ್ತದೆ. ಅನೇಕ ಹದಿಹರೆಯದವರು ಹದಿಹರೆಯದವರನ್ನು ಅಭಿವೃದ್ಧಿಯ ದುರ್ಬಲ ಆದರೆ ನಿರ್ಣಾಯಕ ಹಂತವನ್ನಾಗಿ ಮಾಡುವ ವಿವಿಧ ತೊಡಕುಗಳೊಂದಿಗೆ ಹೋರಾಡುತ್ತಾರೆ. ಹದಿಹರೆಯದವರಲ್ಲಿ ಸ್ಥಿತಿಸ್ಥಾಪಕತ್ವ ಎಂದರೆ ಒತ್ತಡವನ್ನು ನಿಭಾಯಿಸುವ, ಬದಲಾವಣೆಗೆ ಹೊಂದಿಕೊಳ್ಳುವ ಮತ್ತು ಪ್ರತಿಕೂಲತೆ, ಆಘಾತ ಅಥವಾ ಗಮನಾರ್ಹ ಜೀವನ ಸವಾಲುಗಳಿಂದ ಚೇತರಿಸಿಕೊಳ್ಳುವ ಅವರ ಸಾಮರ್ಥ್ಯವನ್ನು ಸೂಚಿಸುತ್ತದೆ. ಇದು ಹದಿಹರೆಯದವರಿಗೆ ಆಧುನಿಕ ಜಗತ್ತಿನ ಒತ್ತಡಗಳು ಮತ್ತು ಅನಿಶ್ಚಿತತೆಗಳನ್ನು ನಿರ್ವಹಿಸಲು ಸಹಾಯ ಮಾಡುವ ಪ್ರಮುಖ ಬೆಳವಣಿಗೆಯ ಆಸ್ತಿಯಾಗಿದೆ. ಸ್ಥಿತಿಸ್ಥಾಪಕತ್ವವು ಸ್ಥಿರ ಲಕ್ಷಣವಲ್ಲ, ಆದರೆ ಜೀವನ ಕೌಶಲ್ಯ, ಶಿಕ್ಷಣದ ಮೂಲಕ ಬೆಳೆಸಬಹುದಾದ ಕೌಶಲ್ಯ ಮತ್ತು ವರ್ತನೆಗಳ ಗುಂಪಾಗಿದೆ. ಇದು ಹದಿಹರೆಯದವರಿಗೆ ಸ್ವಯಂ ಅರಿವು, ಸಹಾನುಭೂತಿ, ವಿಮರ್ಶಾತ್ಮಕ ಚಿಂತನೆ, ಸೃಜನಶೀಲ ಚಿಂತನೆ, ಪರಸ್ಪರ ಕೌಶಲ್ಯಗಳು, ಪರಿಣಾಮಕಾರಿ ಸಂವಹನ, ಸಮಸ್ಯೆ ಪರಿಹಾರ, ನಿರ್ಧಾರ ತೆಗೆದುಕೊಳ್ಳುವುದು, ಭಾವನೆಗಳನ್ನು ನಿಭಾಯಿಸುವುದು ಮತ್ತು ಒತ್ತಡವನ್ನು ನಿಭಾಯಿಸುವುದು ಮುಂತಾದ ಕೌಶಲ್ಯಗಳನ್ನು ಒದಗಿಸುತ್ತದೆ. ಇನ್ನು ಕಾರ್ಯಕ್ರಮದಲ್ಲಿ ಡಾಕ್ಟರ್ ಕೋಮಲ, ಡಾಕ್ಟರ್ ಮಂಜುನಾಥ್ ಸೇರಿದಂತೆ ಹಲವರು ಭಾಗಿಯಾಗಿದ್ದರು.
ನಾವು ಪಾಠ ಮಾಡಿದ್ದೀವಿ ನಮ್ಮ ಟೀಚರ್ ನಮ್ಮ ಸ್ಟೂಡೆಂಟ್ಸ್ಗೆ, ವೈದ್ಯಕೀಯ ವಿದ್ಯಾರ್ಥಿಗಳಿಗೆ, U G section, P G section ಎಲ್ಲ ಪಾಠ ಮಾಡಿದ್ದೀವಿ. ನಮ್ಮದು ಸ್ಪೆಷಾಲಿಟಿ ಅರಿವಳಿಕೆ ಶಾಸ್ತ್ರ ಅಂತ ಕರಿತೀವಿ. ಡಿಪಾರ್ಟ್ಮೆಂಟ್ ಆಫ್ ಅನಸ್ಥೀಸಿಯಾ. ನಾನು ಮೈಸೂರು ಮೆಡಿಕಲ್ ಕಾಲೇಜಲ್ಲಿ ಇದ್ದೆ. ನಾನು U G teacher, P G teacher ಎಲ್ಲ ಮಾಡಿದ್ವಿ. ಬಟ್ ಅದು ಸ್ವಲ್ಪ ಡಿಫ್ರೆಂಟ್ ಕಪ್ ಆಫ್ ಟೀ ಅಂತ ಹೇಳ್ತೀವಿ ಅದನ್ನು. ನಮ್ಮ ಸ್ಪೆಷಾಲಿಟಿಲಿ ನಾನು ಪಾಠ ಮಾಡಿರ್ತೀನಿ. ಬಟ್ ಚಿಕ್ಕ ಮಕ್ಕಳು ಸ್ವಲ್ಪ ನೀವು ಇನ್ನು high school students, plus it is a different scenario itself. ಈ ಮಾನಸ್ ಗಂಗೋತ್ರಿನಲ್ಲಿ ಇವತ್ತು ನಾನು ಪಾಠ ಮಾಡ್ತಿರೋದು, ನಿಮ್ಗೆ ಒಂಚೂರು ಉದ್ಘಾಟನಾ ಭಾಷಣ ಮಾಡ್ತಿರೋದು ನನಗೆ ನಾನು ಎಷ್ಟು ಆ, ಖುಷಿ ಕೊಟ್ಟು ಪಟ್ಟಿದ್ದೆ ಅಂತ ನನಗೆ ಎಕ್ಸ್ಪ್ರೆಸ್ ಮಾಡೋಕ್ಕಾಗ್ತಾ ಇಲ್ಲ. ಈ ವಿಶ್ವವಿದ್ಯಾಲಯ ಸ್ಥಾಪನೆಗೊಂಡಿದ್ದು ನಿಮ್ಗೆಲ್ಲರಿಗೂ ಗೊತ್ತಿರಬೇಕು. ನಾವು ನೆನೆಸ್ಕೊಳ್ಳೇಬೇಕು ಕುವೆಂಪುರವರು, ಕುವೆಂಪು ನೆನೆಸ್ಕೊಳ್ಳೇಬೇಕು ಈ ಟೈಮಲ್ಲಿ. ಅಟ್ the same time ಈ ಫಸ್ಟ್ ಯೂನಿವರ್ಸಿಟಿ ಶುರುವಾಗಿದ್ದೆ ನೈನ್ಟೀನ್ ಸೆವೆಂಟಿನಲ್ಲಿ, very first university in all over ಇಂಡಿಯಾದಲ್ಲಿ ಫಸ್ಟ್ ಯೂನಿವರ್ಸಿಟಿ. ಬಟ್ ಅದು ಔಟ್ ಆಫ್ the British ವೇರಲ್ಲಿ, plus ಕರ್ನಾಟಕಕ್ಕೆ ಮೊದಲನೇದು ಅಂತ ಅನ್ಸುತ್ತೆ ನನಗೆ. ಮೇಡಮ್ ಕೊಟ್ಟಾಗ ನಾನು ನೋಡ್ತಾ ಇದ್ದೆ history of University of Mysore. University of Mysore ಎಷ್ಟು ಆ, ಇದಾಗಿದೆ ಅಂತ ಹೇಳಿದ್ರೆ, ಆ, ಪ್ರಪಂಚದಲ್ಲಿ ಪ್ರಸಿದ್ಧಿ ಪಡೆದಿದೆ ಅಂತ ಹೇಳಿದ್ರೆ, first university, one of the rich rich and unique university in Karnataka and all over India. ಇಲ್ಲಿ ಮಾತಾಡೋದು ನನಗೆ, ಇಲ್ಲಿ ನಿಂತ್ಕೊಂಡು ನಿಮಗೆಲ್ಲ ಉದ್ದೇಶ ಮಾಡೋದು ನನ್ನ ಪೂರ್ವಜನ್ಮದ ಪುಣ್ಯ ಅಂತ ಅನ್ಕೊಂಡು ನಾ ಒಂದೆರಡು ಮಾತಾ ಹೇಳಿದ್ದೀನಿ ಈ ದಿವಸ. ಈ ದಿವಸ ಒಂದು ವರ್ಕ್ಶಾಪ್ ಇಟ್ಕೊಂಡಿದ್ದಾರೆ ಮೈಸೂರು ವಿಶ್ವವಿದ್ಯಾನಿಲಯ Department of Studies in Food Science and Nutrition. Teacher ಆಗಿ ಮಾಡೆಲ್ ಆಗಿ ಇಟ್ಕೋಬೇಕು. ಇಷ್ಟನ್ನು ಮಾಡ್ಬೇಕು ಮೇಡಮ್. ಇಷ್ಟನ್ನು ಮಾಡಿ ನಮ್ಮ parents are our teachers, ನಮ್ಮ teachers are our role models. ನಾವು ಹುಡುಗರಿಗೆ ರೋಲ್ ಮಾಡೆಲ್ ಆಗಿದ್ರೆ, so somebody should have some role models ಇಟ್ಕೊಂಡು ಮಾಡಬೇಕು. ಡೆಫಿನೆಟ್ ಆಗಿ ಇದಾಗುತ್ತೆ, ವರ್ಕೌಟ್ ಆಗುತ್ತೆ. It's called brain jogging ಅಂತಾನು ಕರಿತೀವಿ ನಾವು. ಬ್ರೈನ್ ಡೆವಲಪ್ ಮಾಡಬೇಕು. ನಾವು ಬಾಡಿ ಡೆವಲಪ್ ಮಾಡಿದಾಗೆ ಬ್ರೈನ್ ಡೆವಲಪ್ ಆಗಬೇಕು. ಪಾಸಿಟಿವ್ ಥಿಂಕಿಂಗ್ ಇರಬೇಕು. ನಾನು ಏನ್ ಮಾಡಿದ್ರು ಥಿಂಕ್ ಬಿಫೋರ್ you ink ಅಂತ ಕರಿತೀವಲ್ಲ, ಆ ಥರ. ಸೊ ನೀವು whatever you do it, do it with passion, do it with circumstances. ಏನಾದ್ರು ಸರ್ಕಮ್ಸ್ಟೆನ್ಸಸ್ ನೋಡ್ಕೊಂಡು ನಮಗೆ ಸೊಸೈಟಿಗೆ ಏನಾದ್ರು ಪ್ರಾಬ್ಲಮ್ ಆಗುತ್ತಾ, ನಮ್ಮಿಂದ ನಮ್ಮ ಪೇರೆಂಟ್ಸ್ ಏನಾದ್ರು ಪ್ರಾಬ್ಲಮ್, ಬ್ಯಾಡ್ ನೇಮ್ ಬರುತ್ತಾ, ನನ್ನಿಂದ ಏನಾದ್ರು ಪ್ರಾಬ್ಲಮ್ ಬರುತ್ತಾ, how to overcome this ಅಂತ ಒಂದ್ ಎರಡು ಸಲ ಯೋಚನೆ ಮಾಡಿ ಮುಂದಕ್ಕೆ ಹೋದ್ರೆ it's easy easy. I hope I have cleared your doubts. Song ಬೇರೆ ಇರ್ಬೇಕಲ್ವಾ? Twenty to thirty, thirty to forty, forty to fifty, ಒಂದು ಸಾಂಗ್ ಇರ್ಬೇಕಲ್ವಾ? ಹಾ, ಹುಡುಗರು ಕೇಳಿಲ್ವಾ? ಯಾರು ಆಕ್ಟರ್? ಯಾರು ಅದು? ಉಪೇಂದ್ರ. ಹಾ, ಈ ಸಲ ಉಪೇಂದ್ರ ಅಂತ ಕೇಳಿರ್ಬೇಕಲ್ಲ. ಇದೆಲ್ಲ ನೋಡ್ಬೇಕು ಇದೆಲ್ಲ ನೀವು. See, should know each and everything. Upendra ಅಂತ ಕೇಳಿರ್ಬೇಕಲ್ವಾ ಆ song? Danger, life is danger ಕೇಳಿರ್ಬೇಕು ಅದನ್ನ. ಅದನ್ನ ನೋಡ್ಕೊಳ್ಳಿ. ಚೆನ್ನಾಗಿ ಹೇಳಿದ್ದಾರೆ, ಎಕ್ಸ್ಪ್ಲೈನ್ ಮಾಡಿದ್ದಾರೆ. All you should do it. Okay, thank you very much.
ಅಧ್ಯಾಪಕರು, ಅಧ್ಯಾಪಕೇತರರು, ಹಾಗೆಯೇ ಸ್ನಾತಕೋತ್ತರ ಪದವಿ ವಿದ್ಯಾರ್ಥಿಗಳು, ಎಲ್ಲರಿಗಿಂತ ಹೆಚ್ಚಾಗಿ ಮಾಧ್ಯಮ ಮಿತ್ರರು, ನಿಮ್ಮೆಲ್ಲರಿಗೂ ಇಷ್ಟೊತ್ತು ಸರು ಅವರ ಉದ್ಘಾಟನಾ ಭಾಷಣದಲ್ಲಿ ತುಂಬಾನೇ ಸರಳವಾಗಿ, I think ನಿಮ್ಮ ಲೆವೆಲ್ಗೆ ಇಳಿದು ಯಾವ ರೀತಿಯಲ್ಲಿ ಮಕ್ಕಳಿಗೆ ಮುಟ್ಟಬಹುದು ಆ ವಿಷಯವನ್ನ ಅಷ್ಟು ಸರಳವಾಗಿ ಹೇಳ್ಕೊಟ್ಟಿದ್ದಾರೆ. ನಿಮಗೆ ಗೊತ್ತಿರೋ ಹಾಗೆ ಇವತ್ತಿನ ಒಂದು ಕಾರ್ಯಾಗಾರದ ಮುಖ್ಯ ವಿಷಯ ಹದಿಹರೆಯದಲ್ಲಿ ಅಪಾಯಗಳು ಮತ್ತು ಸ್ಥಿತಿಸ್ಥಾಪಕತ್ವದ ಕವಲುದಾರಿಯಲ್ಲಿ ಜೀವನ ಕೌಶಲ್ಯಗಳು ಅಂತ. ಇದರಲ್ಲಿ ಮೊದಲನೇದಾಗಿ ನಮಗೆ ಈ ಒಂದು ಕಾರ್ಯಾಗಾರದ ಬಗ್ಗೆ ಸವಿವರವಾಗಿ ಶ್ರದ್ಧಾ ಎಸ್ ಇಲ್ಲಿನ ಒಂದು ಅಧ್ಯಾಪಕರು ಎಲ್ಲರಿಗೂ ಹೇಳಿದ್ದಾರೆ. ಸಿ ಎಷ್ಟು ಇಂಪಾರ್ಟೆಂಟು ಈ ಒಂದು ವಿಚಾರ ಇಂದಿನ ಯುಗಕ್ಕೆ ಅಥವಾ ಇಂದಿನ ಕಾಲಕ್ಕೆ ಎಷ್ಟು ಪ್ರಸ್ತುತ ಅನ್ನೋದನ್ನ ಅವರ ಒಂದು ಥೀಮ್ ಇಂಟ್ರೊಡಕ್ಷನ್ ಅಲ್ಲಿ ನೀಟಾಗಿ ಹೇಳ್ಕೊಂಡು ಹೋದ್ರು. ಇನ್ನ ಅದಾದ್ಮೇಲೆ ನಮ್ಮ ಮುಖ್ಯ ಅತಿಥಿಗಳು ಹಲವಾರು ವಿಷಯಗಳನ್ನ ತಮ್ಮ ಜೊತೆ ಹಂಚ್ಕೊಂಡ್ರು. ಅದರಲ್ಲಿ ಹೇಳ್ದಂಗೆ ಮೊದಲನೇದು ಯಾವ್ಯಾವ ತೊಂದರೆಗಳು, ಅಡೋಲೆಸೆನ್ಸ್ ಅಂದ್ರೆ ಯಾರು, ಅಂದ್ರೆ ಹದಿಹರೆಯದವರು ಅಂದ್ರೆ ಯಾರು, ಯಾವ ತರ ಟ್ರಾನ್ಸ್ಫಾರ್ಮೇಶನ್ ಆಗತ್ತೆ, ಆ ಒಂದು ಟ್ರಾನ್ಸ್ಫಾರ್ಮೇಶನ್ ಆದಾಗ ಅವರು ಯಾವ್ಯಾವ ರೀತಿಯ ತೊಂದರೆಗಳಿಗೆ ಒಳಗಾಗ್ತಾರೆ. ಆಮೇಲೆ ಹಾಗೇನೆ ಸರ್ ತುಂಬಾ ಕೆಲವು ವಿಷಯಗಳನ್ನ ಇಲ್ಲಿ ಹೇಳಿದ್ರು. ಅಂದ್ರೆ ರಿಸ್ಕ್ ಅನ್ನೋದು, ತೊಂದರೆ ಅನ್ನೋದು ಅನ್ಅವಾಯ್ಡಬಲ್. ಹೌದು, ಎಲ್ಲಾರ್ಗೂ ಎಲ್ಲಾ ಜೀವನದಲ್ಲೂ ಎಲ್ಲಾ ಕಾಲಘಟ್ಟದಲ್ಲೂ ನಮ್ಗೆ ತೊಂದರೆ ಅನ್ನೋದು ಇದ್ದೇ ಇರ್ತದೆ. ಎಲ್ಲಿ ಯಾರಾದ್ರೂ ಒಬ್ಬ ಮನುಷ್ಯ ನಮ್ಗೆ ತೊಂದರೆ ಇಲ್ಲ ಅಂತ ಹೇಳಲಿಕ್ಕೆ ಆಗತ್ತಾ? ನಿಮ್ಗೆ ಯಾ ಎಲ್ಲರಿಗೂ ತೊಂದರೆ ಇದೆಯಾ ಇಲ್ವಾ? ಇದೆ. ಸೊ ನಮ್ಮ ಜೀವನ ಅಂದ್ರೆ ಯಾವಾಗ್ಲೂ ಫುಲ್ ಆಫ್ ಪ್ರಾಬ್ಲಮ್ಸ್. ಹಾಗಾದ್ರೆ ನಮ್ಮ ಜೀವನ ಸರಿ ಇಲ್ವಾ? ಖಂಡಿತ ನಮ್ಮ ಜೀವನನ ಸರಿಯಾಗಿ ಸುಲಲಿತವಾಗಿ ಸಂತೋಷವಾಗಿ ಇಟ್ಕೊಳ್ಳಿಕ್ಕೆ ಸಾಧ್ಯ ಇರೋದು ನಮ್ಗಳಿಗೆ ಮಾತ್ರ. ಬೇರೆಯವರು ನಮ್ಮನ್ನ ಮುಂದೆ ನಗಿಸ್ಬೋದು, ಹೇಳ್ಬಹುದು, ಬುದ್ಧಿವಾದ ಹೇಳ್ಬೋದು, ಎಲ್ಲ ಇದ್ರೂನು ನಾನು ಅನ್ನೋದಿದೆಯಲ್ಲ, ಆ ನಾನು ಅನ್ನೋದನ್ನ ನಾವು ಜಾಗೃತಿಯಲ್ಲಿ ಇರಿಸ್ಕೊಂಡ್ರೆ ಖಂಡಿತವಾಗೂ ನಾವು ನಮ್ಮ ಜೀವನವನ್ನ ಆನಂದಮಯವಾಗಿ, ಖುಷಿಯಾಗಿ, ಹಾಗೇನೆ ಒಂದು ಫಲವತ್ತತೆಯಿಂದ ಕೂಡಿರುವಂತಹ ಒಂದು ಜೀವನವನ್ನ, ಅಂದ್ರೆ ಪ್ರೊಡಕ್ಟಿವ್ ಲೈಫ್ ಅಂತ ಏನ್ ಹೇಳ್ತೀವಿ ಅದನ್ನ ಮಾಡ್ಲಿಕ್ಕೆ ಸಾ ಅನುಕೂಲ ಆಗುತ್ತೆ. ಸರ್, ತಾವ್ ಹೇಳಿದ್ರಿ ಗಾಡ್ ಅಂತ, ಬ್ರಹ್ಮ ವಿಷ್ಣು ಮಹೇಶ್ವರ ಅಂತ. ನಿಜವಾಗ್ಲೂ ಈ ಡೆಫಿನೇಷನ್ಸ್ ಇದೆ ಅಂತ ಗೊತ್ತಿರ್ಲಿಲ್ಲ ಸರ್. ಯಾಕೆಂದ್ರೆ ನಾವು ಆ, ಓದಿರೋ ಹಾಗೆ ಬ್ರಹ್ಮ ನಮ್ಮ ಒಂದು ಹಣೆ ಬರಹ ಬರುವಂತಹ ದೇವರು, ವಿಷ್ಣು ನಮ್ಮನ್ನ ಕಾಯೋರು, ಮಹೇಶ್ವರ ಅಂದ್ರೆ ನಮ್ಮ ಒಂದು ಅಂತಿಮ ಇದನ್ನ ಎಲ್ಲವನ್ನು evil ಡೆಸ್ಟ್ರಾಯರ್ಸ್ ಅಂತ ಹೇಳಿ.
He will destroyer
ಆದ್ರೆ ಇಷ್ಟು ಇದಾಗಿ ಗವರ್ನರ್, ಆಪರೇಟರ್ ಅಂಡ್ ಡೆಸ್ಟ್ರಾಯರ್ಸ್ ಈ ರೋಲನ್ನ ನಾವು ಇಲ್ಲಿ ನಮ್ಮ ಈ ವರ್ಕ್ಶಾಪ್ ನಲ್ಲಿ ಅಳವಡಿಸ್ಕೊಳ್ಬೇಕು ಅನ್ನೋ ಒಂದು ದೃಷ್ಟಿಕೋನನ ತಾವು ಕೊಟ್ರಿ.
destroyer.
ಹಾಗೇನೆ ನೀವು ತುಂಬಾನೇ.
ಈ ನುಡಿಗಟ್ಟುಗಳನ್ನ, ಗಾದೆಗಳನ್ನ ಎಲ್ಲ ನಿಮ್ಮ ಒಂದು ಭಾಷಣದಲ್ಲಿ ಹೇಳಿದ್ರಿ. ಅದು ಹೆಂಗಿದೆ ಅಂತಂದ್ರೆ ಎಷ್ಟು ಇದಾಗಿ ಸೂಟ್ ಆಗ್ತಾ ಇದೆ ಪ್ರತಿಯೊಂದು ಆ ಒಂದು ನಮ್ಮ ಏನು ಈ ಥೀಮ್ ಇದೆಯಲ್ಲ, ವರ್ಕ್ಶಾಪ್ನ ಥೀಮು, ಅದಕ್ಕೆ. ಹಾಗೇನೆ ಸರ್ ಹೇಳಿದ್ರು ಡಿಸರ್ವ್ ಬಿಫೋರ್ ಡಿಸೈನ್ ಅಂತ, ಡಿಸೈರ್. ಓಕೆ, ಸೊ here ಏನಂತಂದ್ರೆ ನಮ್ಮ ನಿರ್ಧಾರ, ತೀರ್ಮಾನಗಳು. ಈಗ ನಿಮ್ಮ ತೀರ್ಮಾನವನ್ನ ನೀವೇ ತಗೋತೀರಾ ಮಕ್ಕಳ? ನಿಮ್ಮನ್ನ ಪ್ರಶ್ನೆ ಕೇಳ್ತಾ ಇದ್ದೀನಿ, ನಿಮ್ಮ ತೀರ್ಮಾನಗಳು ನಿಮ್ಮದೇ ಆಗಿರುತ್ತದ ಅಥವಾ ನಿಮ್ಮ ಪೋಷಕರದಾಗಿರ್ತದ? ಹಾ, ಸಿ ಅದಕ್ಕೆ ಸರ್ ಹೇಳಿದ್ರು ನೀವೆಲ್ಲ ಇನ್ನೂ ಟ್ರಾನ್ಸ್ಫಾರ್ಮೇಟಿವ್ ಸ್ಟೇಜ್ ಅಲ್ಲಿ ಇದ್ದೀರಿ, ನೀವು ಇನ್ನೂ ದೊಡ್ಡವರು ಅಂತಾನೂ ಅನ್ನಿಸ್ಕೋತಾ ಇಲ್ಲ, ಹಾಗೆ ನಿಮ್ಮನ್ನ ಚಿಕ್ಕವರು ಅಂತಾನೂ ಹೇಳಕ್ಕಾಗ್ತಾ ಇಲ್ಲ. ಈ ಒಂದು ಘಟ್ಟದಲ್ಲಿ ನಿಮಗೆ ಹತ್ತು ಹಲವಾರು ತೊಂದರೆಗಳು ಬರುತ್ತೆ ಹದಿಹರೆಯದಲ್ಲಿ. ಸೊ ಹಾಗಾಗಿ ಸರ್ ಹೇಳ್ದಂಗೆ life is not a bed of roses. So ಅಲ್ಲಿ ನಿಮ್ಮ ಬುದ್ಧಿವಂತಿಕೆ ಬೇಕಾಗಿರೋದು ರೋಸ್ ಮೇಲೆ ಮಲಗ್ತೀನಿ ಅನ್ನೋದಕ್ಕೆ ಗುರಿಯಾಗಿಟ್ಕೊಂಡು ಅಲ್ಲಿ ಬರುವಂತ ಅಡೆತಡೆಗಳು ಏನಿದೆ ಅದನ್ನೆಲ್ಲವನ್ನು ನೀವು ಡೀಲ್ ಮಾಡ್ತಾ ಹೋಗ್ಬೇಕಾಗುತ್ತದೆ. Successful you have to deal with that. ಈಗ ಮುಳ್ಳು ಎಲ್ಲಿದೆ, ಹೇಗ್ ತೆಗಿಬೇಕು, ನಿಮ್ಮ ಕೈನ ನೀವೇ ಚುಚ್ಚಿಸ್ಕೋಬಾರ್ದು. ಸೊ ಆ ತರ ಒಂದು ಇದನ್ನ ಮಾಡ್ಕೊಂಡು ಹೋಗ್ಬೇಕು. ಸೊ I think ನಮ್ಮ ಒಂದು ಈ ಕಾರ್ಯಾಗಾರಕ್ಕೆ ಈ ಉದ್ಘಾಟನಾ ಭಾಷಣವನ್ನ ಮಾಡಿ ನಮ್ಗೆ ಒಂದು ಹಾದಿಯನ್ನ ಹಾಕೊಟ್ಟಿದ್ದಾರೆ ನಮ್ಮ ಮುಖ್ಯ ಅತಿಥಿಗಳು. ಹಾಗೇನೆ ಇಲ್ಲಿ ಒಂದೆರಡು ವಿಚಾರಗಳನ್ನ ನಾನು ಹಂಚ್ಕೊಳ್ಳೋಕೆ ಇಷ್ಟಪಡ್ತೀನಿ. ಇವತ್ತು ನಾವು ಯಾವುದೇ ಥರದ ಒಂದು ಅಪಾಯಗಳು ಎದುರಿಸ್ತಿರುವಂತಹ ಒಂದು group, that is vulnerable group ಅಂತ ಏನ್ ಕರಿತೀವಿ, ಆ ಮಕ್ಕಳು ಅಂದ್ರೆ ಹದಿಹರೆಯದವರು. ಈಗ ಚಿಕ್ಕ ಮಕ್ಕಳಲ್ಲಿ ತಂದೆ ತಾಯಿ ಏನ್ ಹೇಳ್ತಾರೆ, ಗುರುಗಳು ಏನ್ ಹೇಳ್ತಾರೆ ಕೇಳ್ಕೊಂಡು ಹೋಗುವಂತಹ ಇದು. ಆದ್ರೆ ಈ ಬಯಾಲಜಿಕಲ್ ಮೆಚುರಿಟಿ ಆಗೋ ಟೈಮಲ್ಲೇ ಸರ್ ಹೇಳ್ದಂಗೆ ಹಾರ್ಮೋನಲ್ ಚೇಂಜಸ್ ಇರಬಹುದು, ನಿಮ್ಮಲ್ಲಿ ಆಗುವಂತಹ ಎಲ್ಲಾ ತರ ಡೆವಲಪ್ಮೆಂಟಲ್ ಟ್ರಾನ್ಸಿಷನ್ಸ್ ಇಂದ ನಿಮಗೆ ಏನ್ ಮಾಡ್ಬೇಕು ಏನ್ ಮಾಡಬಾರ್ದು ಅನ್ನೋದು ತುಂಬಾ ಸಲ ಕ್ವೆಶನ್ ಮಾರ್ಕ್ ಅಲ್ಲಿ ಉಳಿದ್ಬಿಡ್ತದೆ. ಅಪ್ಪ ಹೇಳಿದ್ದು ಅಮ್ಮ ಹೇಳಿದ್ದೆ ಕೇಳ್ಬೇಕಾ ಅಥವಾ ನನ್ನ ಫ್ರೆಂಡ್ ಹೇಳಿದ್ ಕೇಳ್ಬೇಕಾ, ಅವರೆಲ್ಲ ಹೀಗೆಲ್ಲ ಮಾಡ್ತಿದ್ದಾರೆ, ನಾನು ಮಾಡಬಹುದಾ ಬೇಡವಾ? ಸೊ ಈ ತರ ಒಂದು ಪ್ರಶ್ನಾರ್ಥಕ ಚಿಹ್ನೆಗಳು ನಿಮ್ಮಲ್ಲಿ ಮೂಡೋದು ಸಹಜ. ಯಾಕೆಂದ್ರೆ ಈ ಒಂದು ಘಟ್ಟದಲ್ಲಿ ನೀವು ನಿಮ್ಮನ್ನ ನೀವು ಗುರುತಿಸ್ಕೊಳ್ತಾ ಹೋಗ್ತೀರಾ. ನಾನು ಒಬ್ಬ ಒಳ್ಳೆ ಮಗ ಅಂತ ಇರಬಹುದು, ಅಥವಾ ಒಳ್ಳೆ ವಿದ್ಯಾರ್ಥಿ ಅಂತ ಇರಬಹುದು, ಹಾಗೇನೆ ನಾನು ಒಬ್ಬ ಪ್ರಜೆ ಅಂತ ಇರಬಹುದು, ಅಥವಾ ನಾನು ಒಬ್ಬರಿಗೆ ಒಳ್ಳೆ ಸ್ನೇಹಿತ ಅಂತ ಇರ್ಬೋದು. ಹಲವಾರು ರೋಲ್ಗಳನ್ನ ನಿಮ್ಮನ್ನ ನೀವು ತೊಡಗಿಸ್ಕೊತಾ ಹೋಗ್ತೀರಾ. ಆ ಒಂದು ನಿಮ್ಮನ್ನ ನೀವು ಐಡೆಂಟಿಫೈ ಮಾಡ್ಕೊಳ್ಳುವಂತಹ ಒಂದು ಪ್ರೋಸೆಸ್ ಅಲ್ಲಿ ಏನಾಗ್ಬಿಡ್ತದೆ, ಜರ್ಜರಿತರಾಗ್ಬಿಡ್ತೀರಿ. ಜರ್ಜರಿತ ಅಂದ್ರೆ ತುಂಬಾ ಕಿರಿಕಿರಿ.